ಪದ್ಯ ಬಿಟ್ಟು ನಾವು ಒಂದು ಹೆಚ್ಚು ಕಡಿಮೆ 5-6 ವರ್ಷ ಮ್ಯಾಗ ಆಯ್ತು. ಅದೇನು MP3 ಆಯ್ತಲ್ಲ, ಕೆಲವೊಂದು ಊರಾಗ ಏ ಮರ ಇಂಗಳೇಶ್ವರ ಶಿವಪ್ಪನ ಅದನ್ನ ಕ್ಯಾಸೆಟ್ ಮಾಡ್ಯಾನ ಹಾಡಬೇಡ ಅಂತೇಳಿ ಕೆಲವೊಂದು ಊರಾಗ ಬಿಡಿಸ್ತಾರೆ. ಈಗ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಇರ್ತದೆ, ಇದನ್ನೇ ಹಾಡಬೇಕಂತೇಳಿ.
ಇಲ್ಲ, ಅವ್ರ ಮನಸ್ಸು ತೃಪ್ತಿ ಆಗ್ಬೇಕಲ್ಲ.
ಇರಲಿ ಭಗವಂತ, ಯಾಕಂದ್ರೆ ಬಿಟ್ಟಿದ ಹಾಡು ಮತ್ತೆ ಹೊಡಮಳಿ ನೆನಪಿಗೆ ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಕ್ಕದ.
ತಂದು ಹೊಲಜಂತೆ ಊರಿಗೆ.
Hello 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 ಸ್ವಲ್ಪ ಸೌಂಡ್ ಬಿಡ್ರಿ ಅಣ್ಣ, ಸೌಂಡೇ ಇಲ್ಲ.
ಹಾಂ, ಇನ್ನೊಂದು ವಿಚಾರ ಏನದ, ನಮ್ಮ ಇಂಗಳೇಶ್ವರ ಶಿವ ಅನ್ನೋದನ್ನ MP3 ಒಳಗೆ ಹಾಡ್ಯಾನ. ಇಲ್ಲಿ ದೈವದ ವಿಚಾರ ಏನೈತಪ್ಪ ಅಂತ ಕೇಳಿದ್ರೆ, ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡುತ್ತಿದ್ದ ಶಿರಡೋನ ಮಠದಾಗ ಅಂತೇಳಿ ಹಾಡತ್ತೇಳಿ ಹೇಳತ್ತಾರೆ.
ಹಲೋ.
ಹಾಡೋಣ್ರಿ. ಹಾಂ, ಒಬ್ರು ಹಾಡೋದು ಬ್ಯಾಡೋದು ಹಿಂದ್ಗಡೆ ಹೆಂಗೆ ಆಗ್ಬಾರ್ದು, ಇದನ್ನೇ ಹಾಡ್ಬೇಕ್ರಿ. ಓಕೆ. ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡುತ್ತಿದ್ದ ಶರಣನ ಮಠದಾಗ. ಬೀರನ ದೇವರ ಪರಿಪರಿ ಕಾಡುತ್ತಿದ್ದ ಮಾಳಿಂಗರಾಯನಿಗ. ಬೀರಣ್ಣ ದೇವರ ಪರಿಪರಿ ಕಾಡುತ್ತಿದ್ದ ಮಾಳಿಂಗರಾಯನಿಗ. ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡುತ್ತಿದ್ದ ಶರಣನ ಮಠದಾಗ. ಏ ಬೀರಣ್ಣ ದೇವರ ಪರಿ ಪರಿ ಕಾಡುತ್ತಿದ್ದ ಮಾಳಿಂಗರ.
ಪರಿ ಕಾಣದ ರಾಯನಿಗ ಬೀರಣ ದೇವರ ಪಾರೆ ಪಾರೆ ಕಾಣದ ಮಾಯಂಗ ರಾಯನಿಗ.
ಏ ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡುತ್ತಿದ್ದ ಶರಣನ ಮಠದಾಗ. ಬೀರಣ್ಣ ದೇವರ ಪರಿ ಪರಿ ಕಾಡ್ತಿದ್ದ ಮಾಳಿಂಗರಾಯನಿಗ. ಬೀರಣ್ಣ ದೇವರ ಪರಿ ಪರಿ ಕಾಡ್ತಿದ್ದ ಮಾಳಿಂಗರಾಯನಿಗ.
ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡ್ತಿದ್ದ ಶಿರಗೋಡ ಮಠದಾಗ. ಬೀರಣ್ಣ ದೇವರ
ಪರಿ ಪರಿ ಕಾಡ್ತಿದ್ದ
ಮಾಳಿಂಗರಾಯನಿಗ. ಬೀರಣ್ಣ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಆ ಗುರು ಸೇವೆ ಮುಗಸಿ ಮಾಳಪ್ಪ ಹೋಗಿದ್ದ ಬೀಜಲ ಗುಂತಿಗ. ಕಂಬಳಿ ಹಾಸಿ ಮಲಗ್ಯಾನ ರಾತ್ರಿ ದೊಡ್ಡ ಬಾಗಿಲದಾಗ. ಮಧ್ಯರಾತ್ರಿಯಾಗೆದ್ದು ವೀರಣ್ಣ ದೇವರ ಹೊಂದನ ಸಿಟ್ಟಿಗ ಕೂದು ಮಿಂಚ ಹೊಡೆದಂಗ ಬೆಳಕ ಬಿದ್ದಿತ್ತೋ ಗುರ್ತಾಯ್ತೋ ಮಾಳಪ್ಪಗ. ಕೋಲು ಮಿಂಚ ಹೊಡೆದಂಗ ಬೆಳಕ ಬಿದ್ದಿತ್ತೋ ಗುರ್ತಾಯ್ತ ಮಾಳಪ್ಪಗ.
ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿದ ಶಿರಗೋಡ ಮಠದಾಗ. ಬೀರಣ್ಣ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ. ಬೀರಣ್ಣ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಏ ಗುರು ಸೇವೆ ಮುಗಿಸಿ ಮಾಳಪ್ಪ ಹೋಗಿದ್ದು ಬೀಜಲ ಗುಂತಿಗ. ಅಂಬಳಿ ಆಸೆ ಮಲಗ್ಯಾನ ರಾತ್ರಿ ದೊಡ್ಡ ಬಾಗಿಲದಾಗ. ಮಧ್ಯರಾತ್ರಿಯಾಗ ಬೀರನ ದೇವರ ಹೋಗ್ಯಾನು ಅಲ್ಲಿಗ. ಕೋಲ ಮಿಂಚ ಹೊಡೆದಂಗ ಬೆಳಕ ಬಿದ್ದಿತ್ತೋ ಗುರ್ತಾಯ್ತ ಮಾಳಪ್ಪಗ. ಕೋಲ ಮಿಂಚ ಹೊಡೆದಂಗ ಬೆಳಕ ಬಿದ್ದಿತ್ತೋ ಗುರ್ತಾಯ್ತೋ ಮಾಳಪ್ಪಗ.
ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿದ ಸಿರಡೋಣ ಮಠದಾಗ ಮಾಳಿಂಗರಾಯ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ ಬೀರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಏ ಸಟ್ಟನೆಯದು ಸಿದ್ಧ ಮಾಳಿಂಗರಾಯ
ಬಿದ್ದನು ಪಾದಿಗ.
ದೊಡ್ಡಿಯ
ಮಗ್ಗಲ ಗುರುವಿನ ಕುಂಡ್ರಶನ ಗದ್ದಿಗೆ ಮ್ಯಾಗ.
ಕಂಬಳಿ ಏನ ಕಾರಣ ಬಂದಿದೆ ಗುರುನಾಥ ಮಧ್ಯರಾತ್ರಿ ಒಳಗ?
ಬಿಸಿ ಅಡಿಗೆ ತಂದು
ಉಣಿಸ್ತೀನಂತ ಹೋದೋ ಶಿರಡೋನ ಊರಾಗ. ಬಿಸಿ ಅಡಿಗೆ ತಂದು ಉಣಿಸ್ತೀನಂತ ಹೋದೋ ಶಿರಡೋನ ಊರಾಗ.
ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿ ಸಿರಡೋಣ ಮಠದಾಗ ಬೀರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ. ಬೀರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಆ ಸಟ್ಟನೆಯದು ಸಿದ್ಧ ಮಾಳಪ್ಪ
ಬಿದ್ದನು ಪಾದಿಗ.
ದೊಡ್ಡಿಯ
ಮಗ್ಗಲ ಗುರುವಿನ ಕುಂಡ್ರಶನ ಕಂಬಳ ಗದ್ದಿಗೆ ಮ್ಯಾಗ.
ಏನ ಕಾರಣ ಬಂದಿದೆ ಗುರುನಾಥ ಮಧ್ಯರಾತ್ರಿ ಒಳಗ? ಏ ಬಿಸಿ ಅಡಿಗೆ ತಂದು ಉಣಸ್ತೀನಂತ ಹೋದೋ ಶಿರಡೋಣ ಊರಾಗ.
ಬಿಸಿ ಅಡಿಗೆ ತಂದು ಉಣಸ್ತೀನಂತ ಹೋದೋ ಶಿರಡೋಣ ಊರಾಗ.
ಏ ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿ ಸಿರಿಗೊಣ ಮಠದಾಗ. ಬೇರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ. ಬೇರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಆ ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ. ಏನೇನು ಏನೇನು ಕಟ್ಟಗೊಂಡ ಕುಂತಿದ್ನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ. ಏನೇನು ಕಟ್ಟಗೊಂಡ ಕುಂತಿದ್ನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ.
ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿ ಸಿರಿಗೊಣ ಮಠದಾಗ. ಬೇರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ. ಬೇರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಆ ಹೊತ್ತ ಯಾಳೆ ಇಲ್ಲದ ಊಟ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ
ಗುರುನಾಥ ನನ್ನ
ಜೀವನ ಮಾಡಿ ತ್ಯಾಗ. ಏ ಹೊತ್ತ ಯಾಳೆ ಇಲ್ಲದ ಊಟಕ್ಕೆ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ
ಗುರುನಾಥ ನನ್ನ ಜೀವನ ಮಾಡಿ ನಿತ್ಯಾಗ.
ಹೊಡ.
ಬಿಸಿ ಅಡಿಗೆ ತಂದು
ಉಣಸ್ತೇನಂತ ಹೋದ ಶಿರಡೋಣ ಮಠದಾಗ. ಹೊಡ ಹೊಡೆ.
ಬಿಸಿ ಅಡಿಗೆ ತಂದು ಉಣಸ್ತೀನಂತ ಹೋದ
ಶಿರಡೋಣ ದೂರಾಗ. ಬಿಸಿ ಅಡಿಗೆ ತಂದು ಉಣಸ್ತೇನಂತ ಹೋದ ಶಿರಡೋಣದ ಊರಾಗ. ಹೊಡ.
ಏ ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿದ ಸಿರಿಗೊಣ ಮಠದಾಗ. ಬೇರನ ದೇವರ ಪರೆ ಪರೆ ಕಾಡಿದ ಮಾಳಿಂಗರಾಯನಿಗ.
ಬೇರನ ದೇವರ ಪರೆ ಪರೆ ಕಾಡು ಮಾಳಿಂಗರಾಯರಿಗ.
ಆ ವಿಜಯಪುರ ಜಿಲ್ಲಾದಾಗ ಯಾಕೆ ಹಿಂಗಪ್ಪ ಅಂತ ಕೇಳಿದ್ರ, ಈ ಪದ್ಯ ಬಿಟ್ಟು ನಾವು ಒಂದು ಹೆಚ್ಚು ಕಡಿಮೆ 5-6 ವರ್ಷ ಮ್ಯಾಗ ಆಯ್ತು. ಅದೇನು MP3 ಆಯ್ತಲ್ಲ, ಕೆಲವೊಂದು ಊರಾಗ ಏ ಮರ ಇಂಗಳೇಶ್ವರ ಶಿವಪ್ಪನ ಅದನ್ನ ಕ್ಯಾಸೆಟ್ ಮಾಡ್ಯಾನ ಹಾಡಬೇಡ ಅಂತೇಳಿ ಕೆಲವೊಂದು ಊರಾಗ ಬಿಡಿಸ್ತಾರೆ. ಈಗ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಇರ್ತದೆ, ಇದನ್ನೇ ಹಾಡ್ಬೇಕಂತೇಳಿ. ಇರಲಿ ಭಗವಂತ, ಯಾಕಂದ್ರೆ ಬಿಟ್ಟಿದ ಹಾಡು ಮತ್ತೆ ಹೊಡಮಳಿ ನೆನಪಿಗೆ ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಕ್ಕದ. ಅದಕ್ಕೆ ಇರಲಿ. ವಿಜಯಪುರ ಜಿಲ್ಲಾದಾಗ ಬಾಬಾನಗರೂರ ಜಾಹಿರ್ ಜಗದಾಗ. ಗುರುವ ನಗರ ಸಿದ್ಧ ಬಂದು ನೆನೆದನು ಹಳ್ಳದ ದಂಡ್ಯಾಗ. ಶಿವನಿಗೆ ಶಿವರಾಯ ಕವನ ಕೇಳಿದರ ಹೊಡೆದಂಗ ಹೋಲಿ ಗೊಡಗ. ಏ ಸಬದಾಗ ಏ ಕೂಸ ಮಾಳನ್ನ ಬಂದ ಹಾಡವ ಕೂಡಿದ ಸಬದಾಗ. ಬಾಬಾನಗರ ಮಾಳನ್ನ ಬಂದು ಹಾಡವ ಯಾಳಸಿಂಗಿ ಊರಾಗ.
ಸಿದ್ಧ ಮಾಳಪ್ಪ ಗುರು ಸೇವೆ ಮಾಡಿದ ಸಿರುಡೋಣಿ ಮಠದಾಗ. ಬೀರನ ದೇವರ ಪರೆ ಪರೆ ಕಾಡುತ್ತ ಮಾಳಿಂಗರಾಯರಿಗ. ಬೀರನ ದೇವರ ಪರೆ ಪರೆ ಕಾಡುತ್ತ ಮಾಳಿಂಗರಾಯರಿಗ.
ಏ ಮನಸೊಬ್ಬಗ ಮೈ ಒಬ್ಬಗ ಕೊಟ್ಟಾರ ನಿನಗ್ಯಾರು ಹೆಣ್ಣ ಅನ್ನುವುದಿಲ್ಲ. ನನಗಾದ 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 ಮೋಸ ನಿನಗಾಗು ತನಕ ಅನ್ನ ಮುಟ್ಟುದಿಲ್ಲ.
ಏ
ನನಗಾದ ಮೋಸ ನಿನಗಾಗು ತನಕ ಅನ್ನ ಮುಟ್ಟುದಿಲ್ಲ.
ಸಿದ್ಧ.